കോണിയെ ചാരിയെ ബിജെപിക്കാരൻ കേറിയേ. കോണിയെ ചാരിയെ ബിജെപിക്കാരൻ കേറിയേ. കോണിയെ ചാരിയതാരപ്പ? കോണിയെ ചാരിയതാരപ്പ? മുസ്ലിം ലീഗ്.
തിരിച്ചടിച്ചു, തിരിച്ചടിച്ചു. മുദ്രാവാക്യം തിരിച്ചടിച്ചുകൊണ്ട് കോലിബി സഖ്യത്തിനെതിരെ പൈവളിക്കയിൽ യുഡിഎഫ് കോലിബി സഖ്യമുണ്ടാക്കിയെന്ന മുദ്രാവാക്യമാണ്.
ಪೈವಳಿಕೆ ಯುಡಿಎಫ್ ಆಡಳಿತದ ಪಂಚಾಯತಿನಲ್ಲಿ ಬಿಜೆಪಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಪದವಿ ದಾನ. ಪೈವಳಿಕೆ ಗ್ರಾಮ ಪಂಚಾಯತ್ನ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳ ಆಯ್ಕೆಯಲ್ಲಿ ಮುಸ್ಲಿಂ ಲೀಗ್, ಕಾಂಗ್ರೆಸ್ ಪ್ರತಿನಿಧಿಗಳು ಬಿಜೆಪಿ ಅಭ್ಯರ್ಥಿಗೆ ಮತ ಹಾಕಿ ಆರಿಸುವ ಮೂಲಕ ಕೋಆಪರೇಟಿವ್ ಲಿಮಿಟೆಡ್ ಬಿ ಮೈತ್ರಿ ಬಹಿರಂಗವಾಗಿ ಬೆಳಕಿಗೆ ಬಂದಿದೆ ಎಂದು ಸಿಪಿಐಎಂ ಆರೋಪಿಸಿದೆ. ಇತ್ತೀಚೆಗೆ ನಡೆದ ಸ್ಥಳೀಯಾಡಳಿತ ಚುನಾವಣೆಯಲ್ಲಿ ಯುಡಿಎಫ್ 9, ಎಡರಂಗ 6, ಬಿಜೆಪಿ 5 ಹಾಗೂ 1 ಪಕ್ಷೇತರ ಎಂಬಂತೆ ಪೈವಳಿಕೆಯಲ್ಲಿ ಬಲಾಬಲವಿದೆ. ಇದರಂತೆ ಯುಡಿಎಫ್ ಆಡಳಿತ ನಡೆಸುವ ಪಂಚಾಯತಿನಲ್ಲಿ 2 ಪ್ರಮುಖ ಸ್ಥಾಯಿ ಸಮಿತಿ ಅಧ್ಯಕ್ಷ ಹುದ್ದೆಗಳನ್ನು ಬಿಜೆಪಿಗೆ ಯುಡಿಎಫ್ ದಾನ ಮಾಡಿದ್ದು, ಇದು ಚುನಾವಣಾ ಪೂರ್ವದಲ್ಲಿ ಯುಡಿಎಫ್ ಬಿಜೆಪಿ ನಡುವಣ ಮಾಡಿಕೊಂಡ ಒಳ ಒಪ್ಪಂದಕ್ಕೆ ಪ್ರತ್ಯಕ್ಷ ನಿದರ್ಶನ ಎಂದು ಸಿಪಿಐಎಂ ಆರೋಪಿಸಿದೆ. ಮಂಜೇಶ್ವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಪಂಚಾಯತ್ಗಳಲ್ಲಿ ಯುಡಿಎಫ್ ಬಿಜೆಪಿ ನಡುವೆ ಒಳ ಒಪ್ಪಂದಗಳು ನಡೆದಿವೆ. ಇದಕ್ಕೆ ವಿವಿಧ ಫಲಿತಾಂಶಗಳೇ ನಿದರ್ಶನ. ಪುತ್ತಿಗೆ ಜಿಲ್ಲಾ ಪಂಚಾಯತ್ ಡಿವಿಷನ್ನಲ್ಲಿ ಬಿಜೆಪಿ ತನ್ನ ಮತವನ್ನ ಕಾಂಗ್ರೆಸ್ ಅಭ್ಯರ್ಥಿಗೆ ಹಂಚಿಕೊಂಡಿದೆ. ಇದೇ ರೀತಿ ಪುತ್ತಿಗೆ ಪಂಚಾಯತ್ನಲ್ಲಿ ಯುಡಿಎಫ್ ಬಿಜೆಪಿ ಒಳ ಒಪ್ಪಂದದಿಂದ ಎಡರಂಗವನ್ನ ಪರಾಭವಗೊಳಿಸಿದೆ. ಇದೇ ರೀತಿ ಮಿಂಜ, ವರ್ಕಾಡಿ ಹಾಗೂ ರಾಜ್ಯ ವ್ಯಾಪಕ ಎಡರಂಗದ ಸೋಲಿಗೆ ಬಿಜೆಪಿ ಜೊತೆ ಲೀಗ್, ಕಾಂಗ್ರೆಸ್ ಕೈಜೋಡಿಸಿದೆ ಎಂದು ಸಿಪಿಐಎಂ ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ಕೆಆರ್ ಜಯಾನಂದ ಆರೋಪಿಸಿದರು. ಇದು ಮುಂಬರುವ ವಿಧಾನಸಭಾ ಚುನಾವಣೆಯ ಪೂರ್ವಭಾವಿಯಾಗಿ ನಡೆದಿರುವ ರಹಸ್ಯ ಒಪ್ಪಂದದ ಪ್ರತೀಕವಾಗಿದೆ. ಮತ ಧರ್ಮಗಳ ಹೆಸರಲ್ಲಿ ಕಚ್ಚಾಡುವ ಲೀಗ್ ಮತ್ತು ಬಿಜೆಪಿ ಆಶಯಗಳನ್ನು ಗಾಳಿಗೆ ತೂರಿ ಅಧಿಕಾರಕ್ಕಾಗಿ ಗುಪ್ತ ಒಪ್ಪಂದಗಳಿಗೆ ಕೈಜೋಡಿಸಿರುವುದು ಮತದಾರರಿಗೆ ಮಾಡ್ತಾ ಇರುವ ವಂಚನೆಯಾಗಿದೆ. ಈ ಒಳ ಒಪ್ಪಂದ ಮಂಜೇಶ್ವರದಲ್ಲಿ ಈ ಹಿಂದೆಯೂ ನಡೆದಿದ್ದು, 1987ರಲ್ಲಿ ನಡೆದ ಒಳ ಒಪ್ಪಂದವನ್ನು ಕೆಜಿ ಮರಾರ್ ಅವರು ತಮ್ಮ ಜೀವನ ಚರಿತ್ರೆ ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆಂದು ಕೆಆರ್ ಜಯಾನಂದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
കൈപിടിച്ചത് ആരപ്പ? കൈപിടിച്ചത് ആരപ്പ? പ്രിൻസിസ് ഡിസോസയാണപ്പ. പ്രിൻസിസ് ഡിസോസയാണപ്പ. പ്രിൻസിസ് ഡിസോസാണപ്പ. പ്രിൻസിസ് ഡിസോസയാണപ്പ. വലിച്ചു കയറ്റിയതാരപ്പ? വലിച്ചു കയറ്റിയതാരപ്പ? ശ്രീനിവാസ മാസ്റ്ററാണപ്പ. ശ്രീനിവാസ മാസ്റ്ററാണപ്പ. കോണിയെ ചാരിയെ ബിജെപി കാരൻ കേറിയേ. കോണിയെ ചാരിയെ ബിജെപി കാരൻ കേറിയേ.